ಭೀಮ ಅಂದ ತಕ್ಷಣ ಸೊಂಡ್ಲೆತ್ತಿ ರೆಸ್ಪಾನ್ಸ್ ಮಾಡ್ತಾನೆ ಭೀಮ, ಒಂದೇ ಥರ ಕ್ರೇಜ್.
ಎಲ್ಲ ಇದು ಗೊತ್ತೈತೆ, ನನ್ನನ್ನೇ ಕೂಗೋದು. ಒಂದೊಂದು ಟೈಮಲ್ಲಿ ಕೈ ಎತ್ತಲ್ಲ, ಕೈ ನೋಡಿ ಕಿವಿ ಕೊಟ್ಟು ಕೇಳ್ತದೆ, ಆ ಕಡೆ ಈ ಕಡೆ ಹಿಂಗೆ ಅಂತದೆ ನೋಡಿ, ಅದು ನನ್ನ ಹೆಸ್ರು ಕೂಗ್ತದೆ ಅಂತ ಗೊತ್ತಾಗೋಯ್ತದೆ ಅದಕ್ಕೆ.
ಪಬ್ಲಿಕ್ ಜೊತೆ, ಜನಸಾಮಾನ್ಯರ ಜೊತೆ ಬೆರೆಯುವಂಥದ್ದು, ರೆಸ್ಪಾನ್ಸ್ ಮಾಡ್ತಕ್ಕಂಥದ್ದು ಹೇಗೆ ಬಂತು ಕಲೆ ಅಂತ ಆತನಿಗೆ?
ಅದೇ ಸರ್, ಈಗ ನಾನು ಅದನ್ನು ಆ ರೀತಿ ಕಲಿಸಿದೆ. ಯಾಕಂದರೆ ಮಾಡಬೇಕು ಅದು, ಇವಾಗ ಮೊದ್ಲಂಗೆ ಆಗಬಾರ್ದು, ಆನೆ ಮರಿ ಚೆನ್ನಾಗಿರ್ಬೇಕು.
ಕಾನ್ಫಿಡೆನ್ಸ್ ಇದೆಯಾ ಭವಿಷ್ಯದಲ್ಲಿ ಭೀಮಾ ಕೂಡ ಅಂಬಾರಿ ಬರ್ತಾನೆ ಅನ್ನೋದು?
ಚೆನ್ನಾಗಿದ್ದರೆ ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರೆ ಇರ್ತದೆ. ಅದು ಫ್ಯೂಚರಲ್ಲಿ ಇನ್ನೂ ಇನ್ನೂ ಹೆಸ್ರು ಮಾಡ್ತದೆ ಫ್ಯೂಚರಲ್ಲಿ ಭೀಮ.
ಶಿವರಾಜ್ ಕುಮಾರ್ ಅವರು ರಸ್ತೆ ಬದಿಲಿ ಕೂತಾಗ್ಲೂ ಕೂಡ ಸೆಲ್ಯೂಟ್ ಮಾಡಿದ್ದ ಭೀಮಾ, ಆ ಕ್ಷಣ ನೆನೆಸ್ಕೊಳ್ಳೋದಾದ್ರೆ
ಖುಷಿ ಆಯ್ತು ಸರ್, ಒಳ್ಳೆ ಖುಷಿ ಆಯಿತು. ಎಲ್ಲರಿಗೂ ರೇಸು ಮಾಡಿ ಸಲೀಟ್ ಹೊಡ್ಕೊಂಡು ಎಲ್ಲರಿಗೂ ಹೋಯ್ತಿತ್ತು. ಶಿವಣ್ಣ ಹೊಡಿತು ಸರ್, ಶಿವಣ್ಣ ಭಾರಿ ಇಷ್ಟಪಟ್ಟಿದ್ರು. ಅವ್ರ ಮೊಮ್ಮಗರು ಭೀಮಾ ಅಂದರೆ ಭಾರಿ ಇಷ್ಟ ಅಂತೆ.
ನಿಮ್ಮ ನಿಮ್ಮ ಮನೆ ಮಾಡಿದಂಥ ರೈಸನ್ನು ಕೂಡ ಅನ್ನನೂ ಕೂಡ ತಿಂತಾನಂತೆ.
ಹ್ಞೂ, ಅನ್ನ ಕೊಡ್ತೀವಿ, ಅನ್ನ ಕೊಡ್ತೀವಿ. ಸಾಂಬಾರಿಲ್ಲ, ಬರೀ ಅನ್ನ ಕೊಡ್ತೀವಿ ಅಷ್ಟೆ. ಅನ್ನ ಅನ್ನ ಕೊಡ್ತೀವಿ.
ಚಿಕ್ಕ ಮಕ್ಕಳೆಲ್ಲ ಬಂದು ನಿಮ್ಗೆ ಹೇಳ್ತಾರಂತೆ ನಮ್ಮ ಭೀಮನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ, ನಿಜನಾ ಅದು?
ಹೌದು ಸರ್, ನಿಜಾನೇ. ಈಗ ನನ್ನೆ ಮೊನ್ನೆಲ್ಲ ಬಂದು ಅದೇ ಮಾತು ಮತ್ತೆ ಮಾತಾಡಿದ್ದಾರೆ ಹುಡುಗರು, ಚಿಕ್ಕ ಹುಡುಗರು ಬಂದು ಮಾತಾಡಿದ್ದಾರೆ. ಗುಂಡಣ್ಣವರೇ ನೀವು ಚೆನ್ನಾಗಿ ನೋಡ್ಕೋಬೇಕು ಭೀಮನ್ನ, ಅದು ಒಳ್ಳೆ ಭೀಮನೇ ಹೆಂಗೆ ಹಿಂಗೆ ಅಂತ ಮಾತಾಡಿದ್ರು. ನಾನೇ ಇಲ್ಲಿ ಮಾತಾಡಿಸಿ ಅವ್ರಿಗೆ ಕೇಳಿಸ್ದೆ. ಆಮೇಲೆ ನನ್ನ ಜೊತೆಲಿ ಫೋಟೋ ಎಲ್ಲ ಹೊಡ್ಸ್ಕೊಂಡು ಹೋಗಿದ್ದಾರೆ ಮಕ್ಳುಗಳು.
ತುಂಬ ಅವ್ರಿಗೆ ಏನಾದ್ರು ಬೇಜಾರಾದ್ರೆ ಮುನ್ಸ್ಕೊಬಿಡ್ತಾನಂತೆ,
ತೋರಿಸ್ಕೊಳ್ತಾನೆ. ಇವಾಗ ಊಟ ಮಾಡೋಕ್ಕೆ ಒಂಥರ ಹಿಂದೆ ಮುಂದೆ ನೋಡ್ತಾನೆ, ಹಾಗೆಲ್ಲ ಮಾಡ್ತಾನೆ.
ಗೊತ್ತಾಗ್ಬಿಡುತ್ತೆ ನಿಮ್ಗೆ ಏನು ಬೇಜಾರಾಗಿದೆ ಅಂದರೆ.
ಹಾಂ, ಗೊತ್ತು ಗೊತ್ತಾಯ್ತದೆ.
ಅವಾಗ ಹೇಗೆ ಸಮಾಧಾನ ಮಾಡ್ತೀರಾ?
ಅದು ಕಾರ್ಯಾಚರಣೆ ಹೋದ್ಮೇಲೆ ಸಖತ್ ಡಿಸ್ಟರ್ಬ್ ಆಗಿರ್ತದಲ್ಲ, ಆವಾಗೆಲ್ಲ ಆ ಥರ. ಬಾಕಿ ಟೈಮೆಲ್ಲ ಎನಿ ಟೈಮ್ ಕಾಡಲ್ಲಿದ್ದರೆ ಚೆನ್ನಾಗಿರ್ತದೆ, ಏನು ತೊಂದರೆ ಇಲ್ಲ, ಏನಿಲ್ಲ.
ದಸರಾದ ಪ್ರಮುಖ ಆಕರ್ಷಣೆ ಅಂದ್ರೆ ಅದು ಭೀಮಾ. ತುಂಬಾ ಚಿಕ್ಕ ವಯಸ್ಸಿನಲ್ಲಿ ತಾಯಿಯನ್ನ ಕಳ್ಕೊಂಡಂತಹ ಭೀಮಾ ಈಗ ದಸರಾದಲ್ಲಿ ಒಂಥರ ಕ್ರೇಜ್ ಅನ್ನ ಸೃಷ್ಟಿ ಮಾಡಿದ್ದಾನೆ. ಡಿ ಎಫ್ ಎಸ್ ಸರ್ ಹೇಳ್ತಾ ಇದ್ರು, ಪ್ರಭು ಸರ್, ಭೀಮನಿಗೆ ಮೂರು ಭಾಷೆಗಳು ಬರುತ್ತೆ ಅಂತ. ಆದ್ರೆ ಅದು ಯಾವ ಭಾಷೆ ಅಂತೇಳಿ ಗುಡ್ ನ್ಯೂಸ್ಗೆ ಇಂಟರ್ವ್ಯೂ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಭೀಮನನ್ನೇ ಮಾತಾಡಿಸಿ ಅಂತ ಹೇಳಿದ್ರು. ಸೊ ಭೀಮನನ್ನ ತಂದೆಯಾಗಿ ತಾಯಿಯಾಗಿ ಚಿಕ್ಕಂದ್ರಿಂದ ಆರೈಕೆ ಮಾಡಿರ್ತಕ್ಕಂಥ ಗುಂಡಣ್ಣವ್ರು ನಮ್ಮೊಟ್ಟಿಗಿದ್ದಾರೆ. ತುಂಬಾ ಹೃದಯ ಭಾರ ಆಗುತ್ತೆ. ಇಷ್ಟು ದಿನ ಇಂತಹ ಆನೆಗಳನ್ನ ಪಳಗಿಸಿ ಮೈಸೂರಿಗರಾಗಿ ಇದ್ದಂತಹ ಈ ದಸರಾ ಸಕ್ಸಸ್ಗೆ ಪ್ರಮುಖ ಕಾರಣ ಆಗಿರ್ತಕ್ಕಂಥ ಮಾವುತ ನಮ್ಮೊಟ್ಟಿಗಿದ್ದಾರೆ. ಗುಂಡಣ್ಣವರು ನಮಸ್ಕಾರ. ಆ ಭೀಮಂಗೆ ಆಕ್ಚುಲಿ ಎಷ್ಟು ಭಾಷೆ ಬರುತ್ತೆ ಅಂತ?
ಸೇ ಏನಿಲ್ಲ, ಮಾಮೂಲಿ ಭಾಷೆ ನಾವು ಈಗ ನಮ್ಮ ಭಾಷೆಯಲ್ಲೂ ಹೇಳ್ತೀವಿ ನಾವು. ನಮ್ಮ ಭಾಷೆ ನಾವು ಟೇಬಲ್ಸ್ ಜೇನು ಕುರುಬರು ನಾವು, ಆ ಭಾಷೆಯಲ್ಲೂ ಕೇಳ್ತೀವಿ. ಆವಾಗ ಕೇ ಗೊತ್ತಾಗೋಯ್ತದೆ ಅದಕ್ಕೆ ನಮ್ಮ ಮನೆಗೆ, ಓ ನಮ್ಮವನೇ ಇವ ಅಂತ. ಯಾಕಂದರೆ ನಮ್ಮ ವಯಸ್ಸಲ್ಲಿ ಕನ್ನಡ ಅಂತ ಏನಿಲ್ಲ, ಎಲ್ಲ ಈಗ ಸ್ವಲ್ಪ ಹಿಂದಿ ಮತ್ತು ಇದು ಉರ್ದು ಮಿಕ್ಸ್ ಐತೆ.
ಕನ್ನಡ
ಮೂರು ಭಾಷೆ ಅಂದರೆ ಅದು ಎರಡು ಎಲ್ಲ ಮಿಕ್ಸು. ಮತ್ತು ನಮ್ಮ ಭಾಷೆಲಿ ನಾವು ಕರಿತೀವಿ, ಯಾಕಂದರೆ ಬಾ ಅಂತ ಮರಿ, ಏ ಮರಿ ಬಾ ಇಲ್ಲಿ ಅಂತ.
ಏನ್ ಬಾ ಅಂದ್ರೆ ನಿಮ್ಮ ಭಾಷೆಲಿ
ನಮ್ಮ ಭಾಷೆಲಿ ಬಾ ಅಂದರೆ ಬಾ, ಮುಂದೆ ಬಾ ಅಂತ.
ಏನ್ ಏನ್ ಭಾಷೆ ಅದು ಹೇಳಿ ಹೆಂಗೆ, ಏನಂತ?
ಅದು ನಮ್ಮ ಭಾಷೆ ಸರ್, ಜೇನು ಕುರುಬರು. ಜೇನು ಬಾ ಮರಿ ಅಂತೀವಿ, ಬಾ ಮರಿ ಅಂತ.
ಮಾಮರಿ
ಚೆನ್ನಾಗಿದೆ ಮರಿ, ನನ್ನ ಮುದ್ದು ಮರಿ ಎಲ್ಲ ಹಂಗೆ ಹಿಂಗೆಲ್ಲ ಅಂತೀನಿ ನಾನು. ಆದ್ರೂ
ನೀವು ಎಷ್ಟು ಚಿಕ್ಕ ವಯಸ್ಸಿನಿಂದ ಭೀಮನನ್ನ ಆರೈಕೆ ಮಾಡ್ತಾ ಇದ್ದೀರಾ?
ಚಿಕ್ಕ ವಯಸ್ಸಿಂದ ನಾನು ಮಾಡಿಲ್ಲ, ಇಲ್ಲೊಬ್ರು ಕುಳ್ಳಾರಾಮ ಅಂತ ಒಬ್ರು ಇದ್ದಾರೆ, ಅವ್ರು ಪಳಗಿಸಿದ್ದು. ಅವ್ರು ಯಾವ ರೀತಿ ಇದು ಮಾಡಿದ್ರು ಆ ರೀತಿ ಚೆನ್ನಾಗಿ ಮಾಡಿದರು. ಕುಳ್ಳಾರಾಮ ಅಂತ ಇದ್ದಾರೆ ಒಬ್ಬರು, ಅವರು ಮಾವುತರಾಗಿದ್ರು. ಅದಕ್ಕೆ ಅವ್ರ ಗಂಡ ಹೆಂಡ್ತಿ ಅಷ್ಟೇ ಚೆನ್ನಾಗಿ ನೋಡಿದ್ದಾರೆ. ಅವ್ಳಿಗೆ ಎರಡು ಹೆಣ್ಮಕ್ಳಿದ್ರು, ಅವರು ಇದನ್ನು ನೋಡ್ಕೋತಿದ್ರು, ಅದನ್ನ ನೋಡ್ಕೋತಿದ್ರು ಮನೇಲೆ.
ಭೀಮನ್ ಕೊಲ್ಲಿಲಿ ಸಿಕ್ಕಿದ್ದ ಅದು ಎಲ್ಲಿ? ಅದಕ್ಕೆ ಬೇ ಭೀಮನ್ ಕಟ್ಟೆ, ಅದಕ್ಕೆ ಭೀಮ ಅಂತ ಹೆಸರಾ?
ಭೀಮನ್ ಕಟ್ಟೆ ಅಂತ, ಭೀಮ ಅಂತ ಹೆಸ್ರು ಹಾಕಿದೆ ಸರ್.
ಈಗ ದಸರಾದಲ್ಲಿ ನೋಡಿದಂಥ ಸಂದರ್ಭದಲ್ಲಿ ಭೀಮ ಅಂದ ತಕ್ಷಣ ಸೊಂಡ್ಲೆತ್ತಿ ರೆಸ್ಪಾನ್ಸ್ ಮಾಡ್ತಾನೆ ಭೀಮ, ಒಂದೊಂಥರ ಕ್ರೇಜ್.
ಗೊತ್ತಾಗೋಯ್ತು ಸರ್ ಅದಕ್ಕೆ ಎಲ್ಲ ಇದು ಗೊತ್ತೈತೆ. ನನ್ನನ್ನೇ ಕೂಗೋದು ಒಂದೊಂದು ಟೈಮಲ್ಲಿ ಕೈ ಎತ್ತಲ್ಲ, ಕೈ ನೋಡಿ ಕಿವಿ ಕೊಟ್ಟು ಕೇಳ್ತದೆ, ಆ ಕಡೆ ಈ ಕಡೆ ಹಿಂಗೆ ಅಂತದೆ ನೋಡಿ, ಕಿವಿ ಕೊಟ್ಟು ಕೇಳ್ತದೆ ಇರ್ತದೆ. ಅದು ನನ್ನ ಹೆಸ್ರು ಕೂಗ್ತದೆ ಅಂತ ಗೊತ್ತಾಗೋಯ್ತದೆ ಅದಕ್ಕೆ. ಅದ್ರ ಅದರಲ್ಲಿ ಒಂಥರ ಇದು ಮಾಡ್ತದೆ. ಒಂದೊಂದು ಟೈಮಲ್ಲಿ ಕೈ ಎತ್ತದೆ, ಒಂದೊಂದು ಟೈಮಲ್ಲಿ ನಾವೇ ಎತ್ಸ್ಕೊಡ್ತೀವಿ ಅವ್ರಿಗೆ. ಈಗ ಕೋ ಎತ್ಸೋದಾದ್ರೆ ಎತ್ತಲ್ಲ ಅಂದಮೇಲೆ ಬೈತಾ ಇರ್ತಾರೆ, ಏ ಭೀಮ ಕೈ ಕೈ ಹೆಚ್ಚಿ ನಿಮಗೇನ ಹೆಚ್ಚು ಹೆಚ್ಚಿ ನಾವು ಅಷ್ಟು ಪ್ರೀತಿನ ಕೇಳ್ತಾ ಇರೋದಂತ. ಆಮೇಲೆ ಎತ್ಸ್ಕೊಡ್ತೀವಿ ನಾವು.
ದಿನ ತುಂಬ ಖುಷಿಯಾಗಿ ಅರಮನೆಯಲ್ಲಿದ್ರಿ, ಮಹಾರಾಜರು ಬಂದಾಗಲೂ ಕೂಡ ಸೆಲ್ಯೂಟ್ ಮಾಡಿತ್ತು. ಆವತ್ತು ಶಿವರಾಜ್ ಕುಮಾರ್ ಅವರು ರಸ್ತೆ ಬದಿಲಿ ಕೂತಾಗ್ಲೂ ಕೂಡ ಸೆಲ್ಯೂಟ್ ಮಾಡಿದ್ದ ಭೀಮ. ಆ ಕ್ಷಣ ನೆನೆಸ್ಕೊಳ್ಳೋದಾದ್ರೆ
ಖುಷಿ ಆಯ್ತು ಸರ್, ಒಳ್ಳೆ ಖುಷಿ ಆಯಿತು. ಎಲ್ಲರಿಗೂ ರೇಸು ಮಾಡಿ ಸಲೀಟ್ ಹೊಡ್ಕೊಂಡು ಎಲ್ಲರಿಗೂ ಹೋಯ್ತಿತ್ತು. ಶಿವಣ್ಣ ಹೊಡೀತು ಸರ್. ಶಿವಣ್ಣ ಭಾರಿ ಇಷ್ಟಪಟ್ಟಿದ್ರು. ಅವ್ರ ಮೊಮ್ಮಗರು ಭೀಮ ಅಂದರೆ ಭಾರಿ ಇಷ್ಟ ಅಂತೆ. ಅದಕ್ಕೆ ಅವರು ಅವತ್ತು ಇಲ್ಲಿ ನೋಡೋಕೆ ಬಂದಿದ್ರು. ನೋಡ್ಬಿಟ್ಟು ಅವ್ರ ಮೊಮ್ಮಗನೇ ಅವ್ರಿಗೆ ಕೈಯೆಲ್ಲ ಕೊಟ್ಟು ಇದು ನಮ್ಮನೇನೆ ಕೈ ಕೊಡ್ತಾವೆ ಬಂದ ಇದ್ದ ತಕ್ಷಣ ಅವ್ರ ಮೊಮ್ಮಗನಿಗೆ ನಾನೇ ಕರ್ಕೊಂಡೋಗಿದ್ದೆ. ಆಮೇಲೆ ಕರ್ಕೊಂಡೋಗಿ ನಾನೇ ಮುಟ್ಟಿಸ್ದೆ. ಅವ್ರ ಕೈಯೆಲ್ಲ ಮುಟ್ಟಿ ನೋಡ್ಬಿಟ್ಟು ಸುಮ್ಮನೆ ಆಯಿತು. ಅದಕ್ಕೆ ಅವ್ರು ಸಿ ಇದು ಭೀಮ ಅಂದರೆ ಭಾರಿ ಇಷ್ಟ ಅಂತೆ ಅವ್ರಿಗೆ, ಶಿವರಾಜ್ ಕುಮಾರ್ ಮೊಮ್ಮಗ.
ಆ್ಯಕ್ಚುಲಿ ಭೀಮನ್ಗೆ ಈ ಥರದ ಪಬ್ಲಿಕ್ ಜೊತೆ, ಜನಸಾಮಾನ್ಯರ ಜೊತೆ ಬೆರೆಯುವಂಥದ್ದು, ರೆಸ್ಪಾನ್ಸ್ ಮಾಡ್ತಕ್ಕಂಥದ್ದು ಹೇಗೆ ಬಂತು ಕಲೆ ಅಂತ ಆತನಿಗೆ?
ಅದೇ ಸರ್, ಈಗ ನಾನು ಅದನ್ನು ಆ ರೀತಿ ಕಲಿಸಿದೆ. ಯಾಕಂದರೆ ಮಾಡಬೇಕು ಅದು ಇವಾಗ ಮೊದ್ಲಂಗೆ ಆಗಬಾರ್ದು, ಆನೆ ಮರಿ ಚೆನ್ನಾಗಿರ್ಬೇಕು, ಎಲ್ಲೂ ಹೋದ್ರೂ ಕೆಟ್ಟ ಹೆಸ್ರು ತಗೋಬಾರ್ದು ಅಂತ ನನ್ನ ಮನಸ್ಸಲ್ಲೇ ಐತೆ ಸರ್. ಇವಾಗಲೂ ಅಷ್ಟೇ, ಯಾರ ಮಕ್ಳಿಗೇನು ಹೋದ್ರೆ ಏನು ಮಾಡಲ್ಲ, ಒಳ್ಳೆನೇ.
ಹೇಗೆ ಆ ಥರದೊಂದು ಸಾಫ್ಟ್ ನೇಚರ್ ಭೀಮಂಗೆ ಬಂದಿದ್ದು ಹೇಗೆ?
ಮೊದಲಿಂದನೇ ಈಗ ಸ್ವಲ್ಪ ದಿವಸದಿಂದ ಅದು ಗೊತ್ತಾಗೋಯ್ತು. ನಾವು ಅದಕ್ಕೆಲ್ಲ ಪಾಠ ಹೇಳಿದ್ದೋ ಮೊದಲೇ ಈ ರೀತಿ ಮಾಡ್ಬೇಕಂತ. ಅದ್ರ ಮೊದಲಿದ್ದಾಗ ಸ್ವಲ್ಪ ಇದಿತ್ತು, ಕಿರಿಕಿರಿ ಮಾಡ್ತಿತ್ತು. ಇವಾಗ ಹಂಗೇನು ಏನಿಲ್ಲ ಸರ್, ಚೆನ್ನಾಗೈತೆ ಈಗ ಎಲ್ಲ ಕಡೆ ಮಾ ಚೆನ್ನಾಗೇ ಇದು ಮಾಡ್ತಾಯಿದೆ.
ಅಂದ್ರೆ ಅರ್ಜುನ ಮತ್ತು ಭೀಮ ಫ್ರೆಂಡ್ಸ್ ಅಂತೆ?
ಭಾರಿ ಫ್ರೆಂಡ್ಸ್ ಅವನ್ನ ಅದು ಎಷ್ಟೇ ಮದದಲ್ಲಿದ್ರೂ ಅದ್ರ ಜೊತೆ ಭಾರಿ ಕ್ಲೋಸ್ ಆಗಿರ್ತಿತ್ತು. ಇಲ್ಲೂ ಅಷ್ಟೇ, ಮದದಲ್ಲಿದ್ದರೂ ಅದನ್ನು ಏನು ಮಾಡ್ತಾರೆ, ಅದು ಇದಕ್ಕೆ ಹೊಡಿತೈತಿಲ್ಲ, ಬೇರೆ ಆನೆಗೆ ಹೊಡಿತಾ ಇದ್ರೂ ಭೀಮನಿಗೆ ಹೊಡಿತೈತಿಲ್ಲ. ಫುಲ್ಲು ಕ್ಲೋಸ್ ಫ್ರೆಂಡ್ ಆಗಿದೆ.
ಅರ್ಜುನ ಮತ್ತು ಭೀಮ ಒಂಥರ ಫ್ರೆಂಡ್ಸು, ಗುಡ್ ಫ್ರೆಂಡು, ಜೋಡೆತ್ಗಳಿದ್ದಂಗೆ.
ಜೋಡೆತ್ತಿಗಳೇ ಸರ್. ಅಂದರೆ ಅದ್ರ ಮುಂದೆ ಇಲ್ಲ ಮರಿ ಇದು, ಅಂದರೆ ಜೋಡೆತ್ತುಗಳು ಫ್ರೆಂಡ್ಶಿಪ್ಪಲ್ಲೇ ಇದ್ದು ಅಷ್ಟೇ, ಬಿಟ್ಕೊಡ್ತೈತಿಲ್ಲ. ಎಲ್ಲಿ ಹೋದ್ರೂ ಯಾವ ಕಾರ್ಯಾಚರಣೆ ಹೋದರೂ ಜೊತೇಲಿ ಇರ್ತಿದ್ದೋ. ಅದು ಎಷ್ಟೇ ಮದ ಬರಲಿ ಅರ್ ಅರ್ಜುನ ಭೀಮನಿಗೆ ಹೊಡಿತೈತಿಲ್ಲ, ಏನೇ ಮಾಡಿದ್ರು
ಅಂದ್ರೆ ಅರ್ಜುನ ಭೀಮನ ಒಂಥರ ತಮ್ಮನ್ ಥರ ಸಾಕಿದ್ದ.
ಸಾಕಿತ್ತು. ಭಾರಿ ಒಳ್ಳೆ ತಮ್ಮನ ರೀತಿ ನೋಡ್ಕೋತಾ ಇತ್ತು ಅದೇ.
ತುಂಬ ನಿಮಗೆ ರೆಸ್ಪಾನ್ಸ್ ಜಾಸ್ತಿ ಆಗಿದೆ ಸರ್. ಈಗ ನೋಡಿದಂಥ ಸಂದರ್ಭದಲ್ಲಿ ಜನಗಳ ಕ್ರೇಜು, ಆ ಭೀಮ ಸ್ಪಂದನೆ ಮಾಡೋದು, ತುಂಬ ಜನ ಚಿಕ್ಕ ಮಕ್ಕಳೆಲ್ಲ ಬಂದು ನಿಮ್ಗೆ ಹೇಳ್ತಾರಂತೆ ನಮ್ಮ ಭೀಮನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅಂತ, ನಿಜನಾ ಅದು?
ಹೌದು ಸರ್, ನಿಜಾನೇ. ಈಗ ನನ್ನೆ ಮೊನ್ನೆಲ್ಲ ಬಂದು ಅದೇ ಮಾತು ಮತ್ತೆ ಮಾತಾಡಿದ್ದಾರೆ ಹುಡುಗರು, ಚಿಕ್ಕ ಹುಡುಗರು ಬಂದು ಮಾತಾಡಿದ್ದಾರೆ. ಗುಂಡಣ್ಣವರೇ ನೀವು ಚೆನ್ನಾಗಿ ನೋಡ್ಕೋಬೇಕು ಭೀಮನ್ನ, ಅದು ಒಳ್ಳೆ ಭೀಮನೇ ಹೆಂಗೆ ಹಿಂಗೆ ಅಂತ ಮಾತಾಡಿದ್ರು. ನಾನೇ ಇಲ್ಲಿ ಮಾತಾಡಿಸಿ ಅವ್ರಿಗೆ ಕೇಳಿಸ್ದೆ. ಆಮೇಲೆ ನನ್ನ ಜೊತೇಲಿ ಫೋಟೋ ಎಲ್ಲ ಹೊಡ್ಸ್ಕೊಂಡು ಹೋಗಿದ್ದಾರೆ ಮಕ್ಳುಗಳು. ಎಲ್ಲೋದ್ರು ಬಿ ಅಲ್ಲಿ ಬಂದರೂ ರೋಡಲ್ಲಿ ಬಂದರೂ ಭೀಮಾ ಭೀಮಾ ಅಂತ ಕೂಗ್ತಾಯಿದ್ದಾರೆ. ಈಗ ಸಂಜೆ ಟೈಮಲ್ಲೂ ಅಷ್ಟೇ, ಇಲ್ಲಿ ಅರಮನೆ ಬಂದರೂ ಅಲ್ಲಿ ಗೇಟ್ ಹತ್ರ ನಿಂತ್ಕೊಂಡು ಕೂಗ್ತಾರೆ. ಅಲ್ಲಿ ಕೂಗೋದು ಇಲ್ಲಿ ಕೇಳ್ತಾ ಇರ್ತದೆ. ಇಲ್ಲಿ ಇಲ್ಲಿ ಬಂದವ್ರಿಗೆ ಏನು ಮಾಡ್ಕೊಡ್ತದೆ, ಅಲ್ಲಿ ಮಾಡಲ್ಲ.
ಇಲ್ಲಿ ಭೀಮಂಗೆ ಕನ್ನಡ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ ಅಂತ ಆಯ್ತು.
ಅರ್ಥ ಆಗುತ್ತೆ ಸರ್, ಎಲ್ಲ ಅರ್ಥ ಆಗುತ್ತೆ ಸರ್, ಚಿಕ್ಕದ್ರಿಂದನೇ.
ಚಿಕ್ಕಂದ್ರಿಂದನೇ ನಿಮ್ ಜೊತೆ ಬೆಳೆದ್ನಲ್ಲ ಅವನ ಭಾಷೆ ತುಂಬಾ ಚಿಕ್ಕ ಏಜಲ್ಲಿ ಸಿಕ್ಕಿದ್ದಂತೆ ಅವನು ಭೀಮ, ತಾಯಿಯಿಂದ ದೂರ ಆಗಿ.
ಹಾಂ ಹೌದು ಸರ್, ಗೊತ್ತಾಗೋಗ್ತದೆ. ಹೌದು ಸರ್, ಒಂದು ನಾ ಐದು ತಿಂಗಳು ಮರಿ, ಐದು ತಿಂಗಳು ತಾಯಿ ಇಲ್ಲದೆ ಸಿಕ್ಕಿರೋದು ಮರಿ ಭೀಮನ ಕಟ್ಟೆಲೆ. ಆಮೇಲೆ ನಮ್ಮ ಫಾರೆಸ್ಟ್ನವ್ರು ಕೊಟ್ಟು ಮೂರು ಕಲ್ಲಲ್ಲಿ ಪಳಗಿಸಿದ್ದು ಅದನ್ನು. ಅವಾಗ ಒಂದು ಶೂಟಿಂಗ್ ಮಾಡಿದೆ, ಪ್ರೇಮ ಎಲ್ಲ ಇದು ಮಾಡಿದ್ರಲ್ಲ, ಐ ಇದು ಒಂದು ಇದು ಮಾಡಿದ್ರಲ್ಲ, ರಮೇಶು ಮತ್ತು ಪ್ರೇಮ ಮಾಡಿದ್ರಲ್ಲ, ನಮ್ಮ ಆಡಿಯವ್ರದ್ದು ಸೇರಿಸಿ ಅದರಲ್ಲಿ ಮಾಡಿದ್ದಾನೆ, ಭೀಮ ಮಾಡಿದ್ದಾನೆ.
ಭೀಮ ಫಿಲಮ್ಮು.
ಹೌದು ಸರ್.
ಈಗ ಇಷ್ಟೊಂದೆಲ್ಲ ಸಂತೋಷವಾಗಿದ್ರಿ, ಈಗ ಹೋಗ್ತಾ ಇದ್ರಿ, ಖುಷಿ ಇದೆ, ಬೇಜಾರಿದೆ, ಇನ್ನೊಂದಷ್ಟು ದಿನ ಇರ್ಬೇಕಿತ್ತಂತ
ಇಲ್ಲ ಇಲ್ಲ ಸರ್, ನಮಗೆ ಸ್ವಲ್ಪ ಮನೆಗೆ ಹೋಗ್ಬೇಕಂತ ಇದು ಐತೆ, ಕಾಡಿ ಇಷ್ಟ ಅಂತ.
ಕಾಡ ಇಷ್ಟ ನಿಮ್ಗೆ?
ಅಂದರೆ ಈ ನಮ್ಮ ಮನೆಗೂ ನನ್ನೆ ಬೇಜಾರಾಗ್ಬಿಟ್ಟಿತ್ತು ನನ್ನೆ, ಯಾಕೋ ಅಂತ ಗೊತ್ತಿಲ್ಲ.
ಏಕೆ
ಸುಮ್ಮನೆ ಯಾರು ಬಂದು ಇದು ಮಾಡಿದ್ರು ಬೇಜಾರದಲ್ಲಿ ನಿಂತ್ಬಿಟ್ಟಿದ್ದ, ಇನ್ನೇನಕ್ಕೋ ಗೊತ್ತಿಲ್ಲ.
ಯಾಕೆ ಅದೇ ಸಾಕಾಯ್ತು ಸಿಟಿ ಜನ ಸವಾಸ ಅಂತನಾ
ಹ್ಞೂ, ಅದೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬೇಜಾರದಲ್ಲಿ ನಿಂತಿದ್ದ.
ಭೀಮಾ?
ಇವತ್ತು ಖುಷಿಯಲ್ಲಿದ್ದಾನೆ.
ಅಂದ್ರೆ ನಿಮ್ಗೆ ಗೊತ್ತಾಗುತ್ತಾ ಭೀಮಾ ಬೇಜಾರಲ್ಲಿರೋದು? ಸಿಗ್ನಲ್ ಏನು, ಇಂಡಿಕೇಶನ್ ಏನದು?
ಗೊತ್ತಾಗ ಗೊತ್ತಾಗೋಯ್ತದೆ, ಏನು ಮಾತಾಡೋದು, ಸುಮ್ಮನೆ ಸೈಲೆಂಟಾಗಿ ನಿಂತ್ಬಿಡ್ತದೆ. ಅಲ್ಲಿ ಯಾರು ಬಂದರೂ ರಿಸೀವ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ಆ ಕಡೆ ಹೋಯ್ ಬೇರೆ ಕಡೆ ಹೋಯ್ತದೆ, ಹಂಗೆ ಮಾಡ್ತು.
ಸೇಮ್ ಒಬ್ಬ ಮನುಷ್ಯ ಬೇಜಾರಾದಾಗ ಕರ್ಕೊಬಿಡಪ್ಪ.
ಹಾಂ ಹಾಂ
ಒಬ್ಬ ಮನುಷ್ಯ ಹೇಗೆ ಮೌನವಾಗಿ ಬೇಸರ ಆದಾಗ ಬಿಹೇವಿಯರ್ ಮಾಡ್ತಾನೆ, ಭೀಮನು ಹಾಗೇನೆ.
ಹಾಗೇನೆ ಸರ್. ಭೀಮನ ಒಂಥರ ಬೇ ಮತ್ತು ಅಲ್ಲಿ ಊಟ ಗೀಟ ಕೊಡುವಾಗ ಹೊಡೆದ್ಬಿಟ್ರೆ ಅದು ಮುಟ್ಟೋದಿಲ್ಲ, ಬೇಜಾರದಲ್ಲಿ ಮುಟ್ಟೋದೇ ಇಲ್ಲ. ಆಮೇಲೆ ಆಮೇಲೆ ಲಾಸ್ಟಿಗೆ ಬೇಜಾರು ಕಳೆದ್ಮೇಲೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾನೆ,
ಏನೋ ನೀವು ಏಟ್ ಹೊಡೆದ್ರು ಬೈದ್ರೂ ಮುನ್ಸ್ಕೋತಾನೆ ಭೀಮಾ.
ಹಾಗೆಲ್ಲ ಮಾಡ್ತಾನೆ ಒಂದೊಂದು ಟೈಮಲ್ಲಿ.
ಅಂದ್ರೆ ತುಂಬಾ ಎಮೋಷನ್ ಇದೆ ಭೀಮನ್ಗೆ ಮನುಷ್ಯರ ಜೊತೆ ಮತ್ತೆ ನಿಮ್ ಜೊತೆ ಎಮೋಷನ್ ಇದೆ, ಯಾರು ಬೇಜಾರು ಮಾಡಂಗಿಲ್ಲ ಅವನಿಗೆ.
ಬೇಜಾರು ಏನು ಮಾಡೋಂಗಿಲ್ಲ. ಅಂದರೆ ಚೆನ್ನಾಗಿರ್ತಾನೆ ಸರ್, ಮನುಷ್ಯರ ಜೊತೆ ಕಂಡ್ರೆ ಭಾರಿ ಪ್ರೀತಿ ಜಾಸ್ತಿ. ಅವು ಎಲ್ಲಿ ಹೋದ್ರೂ ಆಗ ಏನು ಕೊಡ್ತಾರಂತ ಭಾರಿ ಕೈಯೆಲ್ಲ ಎತ್ಕೊಂಡು ನೋಡ್ತಾನೆ. ಆಮೇಲೆ ಬೇಗ ಸ್ಮೆಲ್ ಹಿಡಿಯೋದು ಜಾಸ್ತಿ. ಅಂದರೆ ಏನಾರು ತೊಗೊಂಬತ್ತಾರೆ, ತಿಂಡಿ ನೀರು ತೊಗೊಂಬಂದಿದ್ದಾರೆ ಅಂತ ನೋಡ್ತಾನೆ, ಗೊತ್ತಾಗೋಯ್ತದೆ.
ಗೊತ್ತಾಗ್ಬಿಡುತ್ತೆ ಅವನಿಗೆ ಕಬ್ಬು ಬೆಲ್ಲ ಇತ್ತು ಅಂತ.
ಹಾಂ, ಏನೋ ಕವರ್ ಹಿಡಿದ್ರು ಗೊತ್ತು ಮಾಡಾಕ್ತಾನೆ, ಏನು ತೊಗೊಂಬಂದಿದ್ದಾರೆ ಇವರು ಅಂತ.
ಈಗ ಭೀಮ ಬರ್ಬೇಕಾದ್ರೆ ಎಷ್ಟು ತೂಕ ಇದೆ, ಈಗ ಹೋಗ್ಬೇಕಾದ್ರೆ ಎಷ್ಟು ತೂಕ ಇದ್ದಾನೆ?
ಸರ್ ಬರುವಾಗ ಈಗ ಬಂದಾಗ ಐ ಐದು ಸಾವಿರದ ನಾನ್ನೂರ ಅರವತ್ತೈದು ಇತ್ತು, ಇವಾಗ ಐದು ಸಾವಿರದ ಒಂಬೈನೂರ ಐದು ಐತೆ.
ಅರ್ಜುನಕ್ಕಿಂತ ತೂಕ, ಅಭಿಮಾನಿಕ್ಕಿಂತನೂ ತೂಕ.
ಎಲ್ಲ ಎಲ್ಲಾನೇ ಸೈಡ್ ಹೊಡೆದೀನಿ ಸರ್. ಅರ್ಜುನ, ಅಭಿಮನ್ಯ ಮತ್ತು ಸುಗ್ರಿಯ, ಶ್ರೀಕಂಠ ಅವ್ರನ್ನೆಲ್ಲ ಸೈಡ್ ಹೊಡೆದಿದ್ದೀನಿ.
ಭೀಮ ಅಂದ್ರೆ ಹೆಸರಿಗೆ ತಕ್ಕಂತೆ ಭೀಮನೇ.
ತಕ್ಕಂತೆ ಭೀಮನೇ ಸರ್, ಹೆಸ್ರು ತಕ್ಕಂತೆ ಭೀಮ ಸರ್.
ಬೇರೆ ಈಗ ನಿಮ್ಮ ಚಿಕ್ಕ ಮಕ್ಳುಗಳೆಲ್ಲ ಇರ್ತಾರೆ, ಅವರೆಲ್ಲ ಭೀಮನ್ ಜೊತೆ ಆಟ ಆಡ್ತಾರಂತೆ, ಅದು ಹೇಗೆ ಸಾಧ್ಯ ಆಗುತ್ತೆ?
ಹೋಯ್ತಾರೆ ಸರ್, ಈಗ ನಾನು ಇಲ್ದೋರು ಹೋಯ್ತಾರೆ ನಮ್ಮ ಮಕ್ಕಳು. ಈಗ ನಮ್ಮ ಮೊಮ್ಮಗಳೇ ಅವಳು ಅಲ್ಲಿ ಚಿಕ್ಕವಳು, ಈಗ.
ಹ್ಞೂ, ಚೆನ್ನಾಗಿ ನೋಡ್ಕೋತೀವಿ.
ಹಸುವಾದಾಗ
ಹಸುವಾದಾಗ ಕರಿತಾನೆ, ಸುಳ್ಳು ಹುಲ್ಲಾಕ್ತೀವಿ, ಮತ್ತು ಕಾಯಿ ಬೆಲ್ಲ ಎಲ್ಲ ಕೊಡ್ತೀವಿ.
ಅಲ್ಲ, ನಿಮ್ಮ ನಿಮ್ಮ ಮನೆ ಮಾಡಿದಂಥ ರೈಸನ್ನು ಕೂಡ ಅನ್ನನೂ ಕೂಡ ತಿಂತಾನಂತೆ.
ಅನ್ನ ಕೊಡ್ತೀವಿ, ಅನ್ನ ಕೊಡ್ತೀವಿ. ಸಾಂಬಾರಿರ ಬರೀ ಅನ್ನ ಕೊಡ್ತೀವಿ ಅಷ್ಟೆ. ಅನ್ನ ಅನ್ನ ಕೊಡ್ತೀವಿ.
ಅಂದ್ರೆ ನಿಮ್ಮ ನಿಮ್ಮ ಮನೇಲಿ ಒಂಥರ one of the member, family member.
ಹ್ಞೂ, ನಮ್ಮ ನಮ್ಮ ಮಕ್ಳ ಥರನೇ ಅವನೂ. ಎಲ್ಲ ಒಟ್ಟಿಗೆ ಇರ್ತೀವಿ ಮಕ್ಳ ಥರ ಅಂತ.
ಈಗ ಭೀಮ ಅನ್ನೋದೇ ಒಂದು ರೋಚಕ ಒಂದು, ಯಾಕಂದರೆ ತಾಯಿ ತಂದೆಯಿಂದ ದೂರ ಆಗಿ ಅನಾಥವಾಗಿ ಸಿಗ್ತಾನೆ ಆರು ತಿಂಗಳಿಗೆ. ಇವತ್ತು ವಿಶ್ವವಿಖ್ಯಾತಿ ಆಗಿದ್ದಾನೆ. ಅವನಿಗೆ ಫ್ಯಾನ್ಸ್ಗಳು ತುಂಬ ಜಾಸ್ತಿ ಇದ್ದಾರೆ ಭೀಮಂಗೆ.
ಹೌದು ಸರ್, ಸಿಕ್ಕಾಪಟ್ಟೆ ಇದ್ದಾರೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರ ಗಂಟ ಇದ್ದಾರೆ. ಅಂದರೆ ಎಲ್ಲ ಆನೆಗಿಂತ ಜಾಸ್ತಿ ಫ್ಯಾನ್ಗಳದ್ದೇ ಇದ್ದಾರೆ ಹುಡುಗರು. ಸಿಕ್ಕಾಪಟ್ಟೆ ಮಕ್ಕಳೇ ಜಾಸ್ತಿ. ಎಲ್ಲಿ ಹೋದ್ರು ಭೀಮಾ ಭೀಮಾ. ಯಾವ ಕಡೆ ಹೋದ್ರು, ಯಾವ ಕಡೆ ಹೋಗಿ, ಯಾವ ಕಾರ್ಯಾಚರಣೆಗೆ ಹೋಗಿ, ಯಾವ ಹುಲಿ ಕಾರ್ಯಾಚರಣೆಗೆ ಹೋಗಿ, ಎಲ್ಲಿಗೆ ಹೋಗಿ ಮಕ್ಕಳು ಸಿಕ್ಕಾಪಟ್ಟೆ ಕೂಗ್ತಾ ಇರ್ತಾರೆ. ಪ್ರೀತಮ್ ಇವನ ಜೊತೆಲೇ ಇರ್ತಾನೆ ಇವ.
ಬರ ಪ್ರೀತಮ್, ಈಗ ಪ್ರೀತಮ್ ನೀವು ಸಾಕಷ್ಟು ದಸರಾದಲ್ಲಿ ಕ್ರೇಜನ್ನು ಸೃಷ್ಟಿ ಮಾಡಿರ್ತಕ್ಕಂಥ ಭೀಮನನ್ನ ಆರೈಕೆ ಮಾಡ್ತಕ್ಕಂಥ ಪ್ರೀತಮ್ ನಮ್ಮೊಟ್ಟಿಗಿದ್ದಾರೆ. ಪ್ರೀತಮ್, ಈಗ ಮೈಸೂರಿನ ಬಿಟ್ಟು ಮತ್ತೆ ಕಾಡಿಗೆ ಹೋಗ್ತಾ ಇದ್ದೀರಾ. ಈಗ ಭೀಮಾ ಅಂದರೆ ಮಕ್ಕಳಿಗೆ ತುಂಬ ಪಂಚಪ್ರಾಣ. ಭೀಮಾ ಅಂತ ಕೂಗಿದಾಗ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾನೆ. ಇದೆಲ್ಲ ಹೇಗೆ ಕಲ್ತ ಅವನು ಅಂತೇಳಿ?
ಅದೆಲ್ಲ ಮಾವುತರು ಅವರು ನೋಡ್ಕೊಂಡಿರೋದು, ನಾವು ಹಂಗೆ ಜೊತೇಲಿರೋದಷ್ಟೇ. ಅಂದರೆ ನಮ್ಮ ನಮ್ಮ ಹತ್ರ ನಾವು ನಮ್ಮ ಇದು ನೋಡ್ಕೊಳ್ತೀವಿ. ಆ ಥರ ಒಂದು ರೆಸ್ಪಾಂಡ್ ಮಾಡ್ತಾನೆ ಅಂತ ಅಷ್ಟೇ. ಅದು ಅವನು ಆವಾಗಿಂದ ಜೊತೇಲಿ ಇರೋದು ಹಂಗೆ ಇದ್ದಾನಲ್ಲ, ಅದರಿಂದ ಇದು ಮಾಡ್ತಾಯಿದ್ದಾನೆ ಆ ಥರ.
ತುಂಬ ಫ್ರೆಂಡ್ಲಿ, ತುಂಬ ಅವ್ರಿಗೆ ಏನಾದ್ರು ಬೇಜಾರಾದ್ರೆ ಮುನ್ಸ್ಕೊಬಿಡ್ತಾನಂತೆ.
ಹಾಂ, ಫ್ರೆಂಡ್ಲಿ. ಹಾಂ, ತೋರಿಸ್ಕೊಳ್ತಾನೆ. ಇವಾಗ ಊಟ ಮಾಡೋಕ್ಕೆ ಒಂಥರ ಹಿಂದೆ ಮುಂದೆ ನೋಡ್ತಾನೆ, ಹಾಗೆಲ್ಲ ಮಾಡ್ತಾನೆ.
ಗೊತ್ತಾಗ್ಬಿಡುತ್ತೆ ನಿಮ್ಗೆ ಏನು ಬೇಜಾರಾಗಿದೆ ಅಂದರೆ.
ಹಾಂ, ಗೊತ್ತು ಗೊತ್ತಾಯ್ತದೆ.
ಅವಾಗ ಹೇಗೆ ಸಮಾಧಾನ ಮಾಡ್ತೀರಾ?
ಅದು ಕಾರ್ಯಾಚರಣೆ ಹೋದ್ಮೇಲೆ ಸಖತ್ ಡಿಸ್ಟರ್ಬ್ ಆಗಿರ್ತದಲ್ಲ, ಆವಾಗೆಲ್ಲ ಆ ಥರ. ಬಾಕಿ ಟೈಮೆಲ್ಲ ಎನಿ ಟೈಮ್ ಕಾಡಲ್ಲಿದ್ದರೆ ಚೆನ್ನಾಗಿರ್ತದೆ, ಏನು ತೊಂದರೆ ಇಲ್ಲ, ಏನಿಲ್ಲ.
ಮತ್ತೆ ಭೀಮಾ ಮತ್ತೆ ಅರ್ಜುನ ತುಂಬಾ ಗುಡ್ ಫ್ರೆಂಡ್ಸ್ ಅಂತ ಕೇಳ್ಪಟ್ಟೆ.
Full friends, full friends. ಅದೇ ಅರ್ಜುನ ಭೀಮ ಸಖತ್ ಕ್ಲೋಸ್ ಇದ್ದರು. ಇವಾಗ ಅಲ್ಲಲ್ಲ,
ಅರ್ಜುನ ಇಲ್ಲ ಅಂದಾಗ ಭೀಮ ಏನಾದ್ರು ಒಂದಷ್ಟು ದಿನ ಡಿಸ್ಟರ್ಬ್ ಆಗಿದ್ದು ಅಥವಾ ಅವ್ರನ್ನ ನೆನೆಸ್ಕೊಂಡಿದ್ದು?
ಅದೆಲ್ಲ ನಾವು ನೋಡಿತ್ತಿಲ್ಲ, ಅವರು ಮಾತ್ರ ಕೇಳಬೇಕಿತ್ತು. ಆಗ ಜೊತೇಲಿ ಇತ್ತಿಲ್ಲ ಕರೆಕ್ಟಾಗಿ, ಊರಿಗೆ ಹೋಗ್ಬಿಟ್ಟಿದ್ದು. ಈ ಆಗ ಅವರೇ ಹೋಗಿದ್ದು. ಇವಾಗ ಇವಾಗೆಲ್ಲ ಚೆನ್ನಾಗಿರ್ತಾನೆ, ಕಾರ್ಯಾಚರಣೆ ಬಂದಮೇಲೆ ಚೆನ್ನಾಗಿರ್ತಾನೆ, ಕರೆಕ್ಟಾಗಿ ಊಟ ಮಾಡ್ಕೊಂಡಿರ್ತಾನೆ, ಅದೆಲ್ಲ ಏನು ತೊಂದರೆ ಇಲ್ಲ.
ಆ್ಯಕ್ಚುಲಿ ಭೀಮಾ ಎಷ್ಟು ಭಾಷೆ ಮಾತಾಡ್ತಾನೆ?
ತುಂಬ ಮಾತಾಡ್ತಾನೆ.
ಎಷ್ಟು ಭಾಷೆ? ನಿಮ್ಮ ಭಾಷೆ ಯಾವುದು?
ನಮ್ಮದು ಮಾಮೂಲು ಕನ್ನಡ, ಕನ್ನಡ ಮಾಮೂಲು ಜೇನುಕುರುಬರ ಭಾಷೆ. ಸೈ ಸರಕ್ ಅಂತ, ಸೈ ಸರಕ್ ಅಂದರೆ ಹಿಂದೆ ಹೋಗು ಮುಂದೆ ಬಾ ಆ ಥರ.
ಏನು ಸೈ ಸರ್
ಬೈಟ್ ಅಂದರೆ ಕೂತ್ಕೋ ಮಲ್ಕೋ ಆ ಥರ ಎಲ್ಲ ಹೇಳ್ತೀವಿ.
ಹೇಳ್ಬಿಡಿ ನಾಲ್ಕು.
ಅದೇ ಬೈಟ್ ತಿರೆ, ಬೈಟು ತಿರೆ ಅಂತ ಸರಕ್ ಹಾಗೆಲ್ಲ ಹೇಳ್ತೀವಿ. ಸಣ್ಣ ದಲೆ ಅಂತೀವಿ, ದಲೆ ಅಂತೀವಿ. ಹಾಂ,
ತುಂಬ ಸಿಟ್ಟಾಗಿದ್ದಾಗ ಯಾವ ಥರ ಸಮಾಧಾನ ಮಾಡ್ತೀರಿ, ಯಾವ ಭಾಷೆ ಬಳಸ್ತೀರಾ?
ಅದೇ ಇದೇ ಭಾಷೆ. ಅಂದರೆ ನಾವು ನೋಡೋರಿ ಇದು ಅವನು ರಿಯಾಕ್ಷನ್ ಚೇಂಜ್ ಮಾಡ್ತಾ ಇರ್ತಾನೆ. ಅಂದರೆ ಒಂಥರ ಬೇಜಾರಿದ್ದರೆ ಒಂಥರ ಕೆಲಸ ಮಾಡೋಕ್ಕೆ ಹಿಂದೆ ಮುಂದೆ ಮನಸ್ಸು ಆ ಥರ ಇದು ಮಾಡ್ತಾನೆ.
ಅಂದರೆ ಸೇಮ್ ಮನುಷ್ಯ ಯಾವ ಥರ ಇರ್ತಾನೆ ಅದೇ ಥರ.
ಅಂದರೆ ಮಾಮೂಲು ಇವಾಗ ಊಟ ಕೊಟ್ಟರೆ ಕರೆಕ್ಟಾಗಿ ಊಟ ಮಾಡೋದಿಲ್ಲ. ಅಂದರೆ ಸ್ ಎಷ್ಟು ಪ್ರೀತಿ ಕೊಡ್ತೀವಿ ಅಷ್ಟು.
ಈಗ ನೀನು ಮೈಸೂರು ಜನನ ಮಿಸ್ ಮಾಡ್ಕೋತಿದೀಯಾ ಅಥವಾ ನಾವು ನಿಮ್ಗಳನ್ನ ಮಿಸ್ ಮಾಡ್ಕೊಳ್ತಿದೀವ ಅಂತ?
ಎಲ್ಲರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀವಿ, ಎಲ್ಲರನ್ನ ಮಿಸ್ ಮಾಡ್ಕೊಳ್ತಾ ಇದ್ದೀವಿ.
ಈಗ ಮಹಾರಾಜರು ಬಂದಾಗ ಕೂಡ ಸೆಲ್ಯೂಟ್ ಮಾಡಿದ್ದ, ಮಹಾರಾಜರು ಯಾವ ಥರ ಹೇಳ್ತಾ ಇದ್ರು? ಯಾಕಂದ್ರೆ ಮಹಾರಾಜರ ಪರಂಪರೆಯಿಂದ ನಾವೆಲ್ಲ ಅಲ್ಲಿದ್ದೀವಿ.
ಹಾಂ, ಅದೇ ಅವ್ರು ಬಂದಮೇಲೆ ಎಲ್ಲ ಎತ್ತಲೇಬೇಕಲ್ಲ. ಅವ್ರು ಬಂದಮೇಲೆ, ರಾಜರು ಬಂದಮೇಲೆ ರಾಜರು ಬಂದಮೇಲೆ ಎಲ್ಲ ಎತ್ತಲೇಬೇಕಲ್ಲ.
ಆಟೋಮೆಟಿಕ್ ಆಗಿ ಸೆಲ್ಯೂಟ್ ಹೊಡಿತಾರೆ.
ಹಾಂ, ಎಲ್ಲ ಆನೆಷ್ಟೇ ಗೊತ್ತಾಯ್ತದೆ. ಎನಿ ಟೈಮ್ ಬಂದು ಏನಾದರೂ ಕೊಟ್ಟುಟ್ಟು ಎಲ್ಲ ಇರ್ತಾರಲ್ಲ, ಪೂಜೆ ಬರುವಾಗ ಏನಾದರೂ ಕೊಡ್ತಾರೆ, ಅದೆಲ್ಲ ಕೊಡ್ತಾರೆ.
ಬಂದಿದ್ರ ಮಹಾರಾಜರು ಮತ್ತೆ ಅವ್ರ ಕುಟುಂಬ, ಮಹಾರಾಣಿ ಎಲ್ಲ?
ಹಾಂ, ಬಂದಿದ್ದರು ಬಂದಿದ್ದರು. <laughs> ಅಲ್ಲೇ ಆವಾಗ ಅಲ್ಲೇ ಅಲ್ಲೇ ಬಂದಿದ್ದರು, ಇದ್ರ ಹತ್ರ ಬಂದಿದ್ದರು. ಅಲ್ಲೇ ಬಂದು ಆಗ ಅಲ್ಲೇ ನಮ್ಮ ಮಾವ ದೊಡ್ಡಪ್ಪ ಇದ್ರಲ್ಲ, ಅವರೇ ಇದು ಮಾಡಿಸಿದ್ರು. ಅಲ್ಲೇ ಬಂದು ಬಂದು ಇಲ್ಲಿ ಬಂದು ಇಲ್ಲಿ ಒಂದು ಇಲ್ಲೊಂದು ಪೂಜೆ ಅಲ್ಲಿ ಅಲ್ಲಿನಷ್ಟೇ ಬಂದಿದ್ದರು.
ಭೀಮಂಗೆ ಯಾವ ಫುಡ್ಡು ತುಂಬಾ ಫೇವರೇಟ್?
ಮಾಮೂಲು ತಿಂಡಿ ತಿಂಡಿ ಅಂದರೆ ಮಾಮೂಲು ಹೊರಗಡೆ ಹುಲ್ಲು ಭತ್ತ ಅದು ಜಾಸ್ತಿ.
ತಿಂಡಿ ಪೋತಾನ ಅಥವಾ ಕಾಡನ ಆಹಾರ ಇಷ್ಟಪಡ್ತಾನ, ನಾಡನ ಆಹಾರ ಇಷ್ಟಪಡ್ತಾನ?
ಎರಡಲ್ಲ ಇಷ್ಟಪಡ್ತಾನೆ, ಎರಡಲ್ಲ ಇಷ್ಟಪಡ್ತಾನೆ. ಹಾಂ, ಇದರಲ್ಲಿ ಏನಿಲ್ಲ, ಎಲ್ಲ ತುಂಬ ಇಷ್ಟ. ಸ್ವೀಟಲ್ಲಿ ತುಂಬ ಇಷ್ಟ. ಹಾಂ, ಎಲ್ಲ ತಿಂತಾನೆ ಸ್ವೀಟ್ ಕೊಟ್ಟರೆ.
ನಿಮ್ಮನೇಲಿ ಮಾಡಿದಂತಹ ರೈಸ್ ಅಥವಾ ಅನ್ನ ಏನಿದೆ ಅದನ್ನು ಶೇರ್ ಮಾಡ್ಕೊಳ್ತೀರಂತೆ, ಊಟ ಮಾಡ್ತಾನೆ ಅಂತ ಕೇಳ್ಪಟ್ಟೆ, ನಿಜನಾ?
ನಿಜ ನಿಜ.
ಅದೇ ಜೊತೆಲಿ ಕುತ್ಕೊಂಡು ಊಟ ಮಾಡ್ತೀರಾ, ಕೊಡ್ತೀರಾ, ತಿಂತಾನೆ ಸಂತೃಪ್ತಿಯಾಗಿ.
ಆ ಥರ ಏನಿಲ್ಲ, ಕೊಡ್ತೀವಿ. ಹ್ಞೂ, ಅದು ತೊಂದರೆ ಇಲ್ಲ. ಒಂದು ಟೈಮಲ್ಲಿ ಮಾತ್ರ ಏನಾದರೂ ತೊಂದರೆ ಕ ಇದು ಅಂದರೆ ಅವನಿಗೆ ಮನ್ಸು ಬೇಜಾರಾದ ಮೇಲೆ ಮಾತ್ರ ತಿನ್ನೋದಿಲ್ಲ. ಆಗ ಯಾರು ಕೊಟ್ಟರು
ಅಂದ್ರೆ ಭೀಮಂಗೂ ಕೆಲವೊಂದು ಟೈಮ್ ಬೇಜಾರಾಗಿದೆ
ಆಗಿದೆ. ಅದು ಅದೇ ಕಾರ್ಯಾಚರಣೆ ಸಖತ್ತು ಕಾರ್ಯಾಚರಣೆ ಎಲ್ಲ ಮಾಡಿ ಬಂದಿರ್ತದಲ್ಲ, ಅಷ್ಟು ರೆಸ್ಟೆಲ್ಲ ಇರ್ತಲ್ಲ, ಆಗ ಆ ಟೈಮ್ ಅಷ್ಟೇ.
ಸ್ವಲ್ಪ.
ಹಾಂ, ಸ್ವಲ್ಪ ಜ ಸಮಾಧಾನ ಆಗಾರೆ. ಕಾಡಲ್ಲಿ ಅವ್ನು ಫ್ರೀಯಾಗಿ ಸುತ್ತಾಡ್ಕೊಂಡು ಬರಬೇಕಲ್ಲ.
ಅವನು ಮೈಂಡ್ ಫ್ರೀ ಮಾಡ್ಕೊಳಕ್ಕೆ ಭೀಮನು ಕಾಡಲ್ಲೇ ರೌಂಡ್ಸ್ ಹಾಕ್ತಾನೆ.
ಹಾಂ, ಬಿಟ್ಟರೆ ಹೋಗ್ತಾನೆ, ಬಿಟ್ಟರೆ ಹೋಗ್ತಾನೆ. ಇಲ್ಲ ಹೋಗಿ ಕರ್ಕೊಂಡು ಬರಬೇಕು.
ನೀವು ಬಿಟ್ಟರೆ ಹೋಗಿ ಭೀಮನ್ ಹುಡಿಕೊಂಡು ಕರ್ಕೊಬರ್ಬೇಕು, ವಾಪಸ್ ಬರಲ್ಲ ಅವನು.
ಅವ್ನು ಸುತ್ತಾಡ್ಕೊಂಡು ಫ್ರೀ, ಅವನಿಗೆ ಫುಲ್ಲು ಯಾವ ಜಾಗ ಅದೆಲ್ಲ ಹೋಗಿ ಸುತ್ತಾಡ್ಕೊಂಡು ಬರ್ತಾನೆ. ಅದರಿಂದ ಅವನು ಆಗ ಅವನಿಗೆ ಖುಷಿ ಆಗಬೇಕು, ಅವನೇ ಬಂದಾಗ ಏನಾದರೂ ತಿನ್ನೋಕ್ಕೆ ಇದು ಮಾಡ್ತಾನೆ. ಆ ಕೊಟ್ಟರೆ ಸಾಕು.
ಈಗ ಅರ್ಜುನ ಮತ್ತೆ ಭೀಮ ಒಳ್ಳೆ ಫ್ರೆಂಡ್ಸ್ ಅಂತ ಹೇಳಿದ್ರಿ, ಈಗ ಅರ್ಜುನ ಇಲ್ಲ, ಅರ್ಜುನನ ಬಗ್ಗೆ ಮಾತಾಡೋದಾದ್ರೆ
ಇಲ್ಲ ಇಲ್ಲ, ಅದ್ರ ಬಗ್ಗೆ ಮಾತಾಡೋಕ್ಕೆ ಏನಿಲ್ಲ. ಹಾಂ, ಇರ್ಬೇಕಿತ್ತು ಇರಬೇಕಿತ್ತು.
ಅಂದ್ರೆ ನಿಮ್ಗೊಂದು ಕಾನ್ಫಿಡೆನ್ಸ್ ಇದೆಯಾ ಭವಿಷ್ಯದಲ್ಲಿ ಭೀಮಾ ಕೂಡ ಅಂಬಾರಿ ಬರ್ತಾನೆ ಅನ್ನೋದು?
ಐತೆ ಐತೆ, ಚೆನ್ನಾಗಿದ್ದರೆ ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರೆ ಇರ್ತದೆ. ಅದು ಫ್ಯೂಚರಲ್ಲಿ ಇನ್ನೂ ಇನ್ನೂ ಹೆಸ್ರು ಮಾಡ್ತದೆ ಫ್ಯೂಚರಲ್ಲಿ ಭೀಮಾ ಮಾಡ್ತದೆ, ಏನು ತೊಂದರೆ ಇಲ್ಲ.
ಇಡೀ ಇರೋ ಆನೆಗಳಿಗೆಲ್ಲ ಹೈಯೆಸ್ಟ್ ವೆಯ್ಟ್ ಬಂದಿರತಕ್ಕಂಥದ್ದೇ ಭೀಮಾ ಅಂತ ಕೇಳ್ತಾರೆ.
ಹಾಂ, ಭೀಮಾ ಫಸ್ಟ್, ಭೀಮಾ ಫಸ್ಟ್ ಭೀಮಾ. ಹಾಂ, ಈ ಸತಿ ಫಸ್ಟು ಏಜಲ್ಲಿ ತೂಕದಲ್ಲಿ ಕಂಡೀಷನ್ ಆಗೈತೆ.
ವೆಯ್ಟ್ ಜಾಸ್ತಿ.
ಹಾಂ, ವೆಯ್ಟ್ ಜಾಸ್ತಿ ಐತೆ. ಎಲ್ಲ ಎಲ್ಲ ಅಂಬಾರಿ ಆನೆಗಿಂತ ಫಸ್ಟು.
ನಮ್ಮ ಮನೆಯಲ್ಲಿ ಶಿವರಾಜ್ ಕುಮಾರ್ ಇದ್ದಾಗ ಸಲ್ಯೂಟ್ ಮಾಡ್ದ ಭೀಮಾ, ಏನ್ ಹೇಳಿದ್ರು? ಏನಂಗೆ ಅನ್ನಿಸ್ತು?
ಎಲ್ಲರೂ ತುಂಬ ಇದು ಬಾಯಿ ತಾಟ ಮಾಡಿದ್ರು, ನಗದ್ರು, ಎಲ್ಲರಿಗೆ ಕೈ ಮುಗಿದ್ರು, ಇದು ಮಾಡಿದರು.
ಮೆಮೊರಿಯಾ ನಿನಗೆ?
ಹಾಂ, ಏನು?
ರಾಜ್ಕುಮಾರ್ ಫ್ಯಾಮಿಲಿಯವರು, ಶಿವರಾಜ್ ಕುಮಾರ್ ರಸ್ತೆ ಬದಿಲಿ ನಿಂತ್ಕೊಂಡು ದಸರಾ ನೋಡ್ತಾ ಇದ್ರು. ಶಿವರಾಜ್ ಕುಮಾರ್ ನೋಡಿದಾಗ ಭೀಮ ಅಂದಾಗ ಸೆಲ್ಯೂಟ್ ಮಾಡು.
ಹಾಂ, ಅದು ಅದೇ ಸಾಕು, ಅದೇ ಸೇಮು.
ಆ ಕ್ಷಣ ನೆನ್ಸ್ಕೊ.
ಅದು ನಮಗಿಂತ ಮುಂಚೆ ಒಂದು ಆನೆ ಹೋಗಿತ್ತು, ಅದು ಒಂದು ಫಸ್ಟ್, ಅದು ಆಮೇಲೆ ನಮ್ಮದು ಲಾಸ್ಟ್ ಎಂಡಿಂಗ್ ಮಾಡ್ತು. ಮೂರು ನಮ್ಮದು ಮೂರು ಆನೆಲ್ಲ ಮಾಡ್ತು. ಅವ್ರು ಬಾಯ್ ತಾಟ ಮಾಡಿದ್ರು, ತಾಟ ಮಾಡಿದ್ರು, ಬಾಯ್ ಮಾಡಿದ್ರು ಅಷ್ಟೇ.
ಮತ್ತೆ ಏನು ಹೇಳಕ್ಕೆ ಇಷ್ಟಪಡ್ತೀಯ ಭೀಮನ್ ಫ್ಯಾನ್ಸ್ಗಳಿಗೆ? ಮಿಸ್ ಮಾಡ್ಕೊಳ್ತಾನೆ, ಮತ್ತೆ ಮುಂದೆ ವರ್ಷ ಗಂಟೆ ವೆಯ್ಟ್ ಮಾಡ್ಬೇಕು ನಾವು.
ಹಾಂ, ಎಲ್ಲ ಖುಷಿಯಾಗಿ ನೋಡ್ತಾರೆ ಅದನ್ನ. ಹಂಗೆ ಅವ್ರನ್ನೂ ಈಗ ಇದು ಇದ್ದರೆ ನಮಗೆ ಸೂಪರ್ ಅಂತ ಅಷ್ಟೇ.
ಅಂದರೆ ಮಕ್ಳುಗಳೇ ಜಾಸ್ತಿ ಅಂತೆ ಹೇಳ್ತಿದ್ರಂತೆ, ಮಕ್ಳುಗಳು ಬಂದು ಭೀಮನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರಂತೆ, ನಿಮಗೆ ನಿಜನಾ?
ಹೇಳ್ತಾರೆ, ತುಂಬ ಜನ ಹೇಳ್ತಾರೆ ಬಂದು, ಹಾಗೆ ಆನೆ ಚೆನ್ನಾಗಿ ನೋಡ್ಕೊಳ್ಳಿ, ಎಲ್ಲಿ ಹೋದರು ಯಾವ ಥರ ಇದ್ದರೂ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾರೆ. ಫ್ಯಾನ್ಸು ಫುಲ್ಲು.
ಅಂದರೆ ಆನೆ ಮತ್ತು ಮನುಷ್ಯ ಅನ್ನೋ ಭೇದ ಭಾವ ನಿಮಗಿಲ್ಲ, ಒಂದು ಎಲ್ಲರೂ ಒಂದು ಫ್ಯಾಮಿಲಿ.
ಫ್ಯಾಮಿಲಿನೇ, ಎಲ್ಲ ಫ್ಯಾಮಿಲಿನೇ. ನಮ್ಮನ್ನ ಎಷ್ಟು ಅದು ಚೆನ್ನಾಗಿ ನೋಡ್ತಾರೆ, ನಾವು ಅದು ಅದನ್ನ ಅಷ್ಟೇ ಚೆನ್ನಾಗಿ ನೋಡ್ಕೊಳ್ತೀವಿ.
ಆದರೆ ಗೊತ್ತಾಗ್ಬಿಡುತ್ತೆ ನಮ್ಮ ಜನ ಇವರು, ಹೊರಗಡೆ ಯಾರು ಅಂತ ಭೀಮಂಗೆ?
ಗೊತ್ತಾಯ್ತದೆ. ನಾವು ಎನಿ ಟೈಮ್ ಇರ್ತೀವಿ, ಬೇರೆಯವ್ರು ಎನಿ ಟೈಮ್ ಇರೋದಿಲ್ಲ. ಒಂದಿನ ಬರ್ತಾರೆ ಹೋಗ್ತಾರೆ. ಅದು ನೋಡ್ತದೆ ಇಂತಿಂಥವ್ರು ಇಂತಿಂಥವ್ರು ಬಂದಿದ್ದಾರೆ, ಇಂತಿಂಥವ್ರು ಬಂದಿಲ್ಲ ಅಂತ.
ತುಂಬ ಅಬ್ಸರ್ವೇಷನಾ?
ಹಾಂ, ಎಲ್ಲ ಆನೆ, ಪ್ರತಿಯೊಂದು ಆನೆ ಅಷ್ಟೇ. ಅವ್ರ ಕಡೆ ಹುಡುಗರು ಆದರೆ ಆಗಲಿ, ಮಾತಾ ಕಡೆ ಆಗಲಿ, ಎಲ್ಲ ಸೇಮು.
ತುಂಬ ಭೀಮಂಗೆ ಬೇಜಾರಾಗಿದೆ ಅಥವಾ ಹುಷಾರಾಗಿಲ್ಲ ಅಂದಾಗ ಈಗ ಯಾವ ಥರ ಟ್ರೀಟ್ ಮಾಡ್ತೀರಾ ನೀವು?
ಹಾಗೆ ನಮಗೇನು ಸ್ವಲ್ಪ ಆಗ ಒಂಥರ ಆಯ್ತದೆ, ಅಷ್ಟು ಚೆಂದ ಇದ್ದಾನೆ, ಏನಾದರೂ ಇದಾಯ್ತದೆ ಅಂತ ಒಂಥರ ಆಯ್ತದೆ. ಒಂಥರ ಚೆನ್ನಾಗಿ ಇದ್ದಾನೆ, ಒಂದು ಏನೋ ಹೊಟ್ಟೆ ನೋವು ಬಂದರಷ್ಟೇ, ಏನು ಬಂದರಷ್ಟೇ ಬೇಜಾರಾಯ್ತದೆ.
ಹುಷಾರಾಗಂಟನೂ ನಿಮಗೆ ಸಮಾಧಾನ.
ಹಾಂ, ಅದು ಚೆನ್ನಾಗಿದ್ದರೆ ಸಾಕು ಅನಿಸ್ತದೆ.
ಯಾವ ಮೂವಿಲಿ ಆ್ಯಕ್ಟ್ ಮಾಡಿದ್ದಾನೆ ಭೀಮ?
<laughs> ಅದು ಇದು ಅ ಆ ಇ ಮೂವಿ, ಅ ಆ ಇ ಅದರಲ್ಲಿ
ಭೀಮ ಆಲ್ರೆಡಿ ಆನ್ ಸ್ಕ್ರೀನ್ ಬಂದಿದ್ದಾನೆ.
ಬಂದೈತೆ. ಹಾಂ, ಬಂದೈತೆ. ಅದೇ ಫಸ್ಟ್ ಮೂವಿ ಅದರದ್ದು. ಹಾಂ,
ಮತ್ತೆ ಯಾವ್ದಾರು ಮೂವಿಗೆ ರಿಕ್ವೈರ್ ಇದೆಯಾ?
ಇಲ್ಲ, ನೀ ಹೇಳಿಲ್ಲ, ಅದೆಲ್ಲ ಗೊತ್ತಿಲ್ಲ. ಅವ್ರು ಅದೊಂದು ಅಂದೇ ಮೂವಿ ಅಷ್ಟೇ ನೋಡಿರೋದು.
ಈಗ ನಾನೊಂದು ಕೇಳ್ತೀನಿ, ಭೀಮಂಗೆ ಯಾವ್ದಾದ್ರು ಸಾಂಗು ತುಂಬ ಇಷ್ಟನ? ಒಂದು ಹಾಡು ಹಾಕ್ದಾಗ ಪ್ರಾಣಿಗಳು ಒಂಥರ ಎಂಜಾಯ್ ಮಾಡ್ತಾರೆ.
ಆ ಥರ ಎಲ್ಲ ಏನಿಲ್ಲ,
ಈಗ ಹಿಂಗೇಂದ್ರೆ ನೀವು ಮ್ಯೂಸಿಕ್ ಹಾಕ್ಕೊಂಡೆ ಕೆಲಸ ಮಾಡ್ತಿರ್ತೀರಾ, ಯಾವ ಹಾಡು ಹಾಕ್ದಾಗ ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾನೆ?
ಆ ಥರ ಇಲ್ಲ. ನಮ್ಮ ಖುಷಿಗಾಗಿ ನಾವು ಹೆಂಗೆ ಅದು ನೋಡ್ಕೊಂಡು ಇದು ಮಾಡ್ತೀವಲ್ಲ, ಆವಾಗ ನಾವು ಜೊತೇಲಿ ಇರ್ತೀವಲ್ಲ, ಅದರಿಂದ ಏನು ಮಾಡೋದಿಲ್ಲ. ಆಗ ಅವನಿಗೆ ಅನಿಸ್ತದೆ, ಅವನಿಗೆ ಖುಷಿ ಬಂದರೆ ಆ ಕಡೆ ಈ ಕಡೆ ಹೊಲ್ದಾಡಿ ಹೊಲ್ದಾಡಿ ನಿಲ್ತಾನೆ, ಆ ಕಡೆ ಈ ಕಡೆ ತಿರುಗಿ ತಿರುಗಿ. ಅದು ಬಿಟ್ಟರೆ ಇನ್ನೇನಿಲ್ಲ.
ಆಡಿ ಬಾ ಮಗನೇ ಭೀಮ ಅಂತ ದುನಿಯಾ ವಿಜಯ್ ಅವ್ರದ್ದು ಒಂದು ಸಾಂಗ್ ಬಂತು. ಆ ಸಾಂಗ್ ಬಂದಿದ್ದಕ್ಕೂ ಭೀಮಾ ದಸರಾಗೆ ಎಂಟ್ರಿ ಆಗಿದ್ದಕ್ಕೂ ನೆಕ್ಸ್ಟ್ ಲೆವೆಲ್ ಕ್ರೇಜು. ಆ ಸಾಂಗ್ ವಿತ್ತು ಭೀಮಂದು ಸೆಲ್ಯೂಟು.
ಹಾಂ, ಫುಲ್ಲು ಇದ್ರಾಗೆ ಫುಲ್ಲು ಜ ವೈರಲ್ ಸ್ಟಾರ್ಟ್. ಅದೇ ವೀಡಿಯೋ ಸ್ಟಾರ್ಟ್ ವೈರಲ್. ಅದೇ ಭೀಮಾ ಅಂತ ಕೂಗಿದ ಮೇಲೆ ಒಂದು ಕೈ ಎತ್ತದಲ್ಲ, ಅದೇ ಸ್ಟಾರ್ಟ್ ವೈರಲ್. ವಿಲೇಜರ್ಗೆ thank you, ಒಳ್ಳೆ ಹಾಡು ಕೊಟ್ಟಿದ್ದಕ್ಕೆ ನಮ್ಮ ಭೀಮನಿಗೆ.
ಈಗ ಎಲ್ಲ ಮುಗ್ದಿದೆ, ನಮಗೂ ಬೇಸರ, ಆನೆಗಳು ಮಾವುತರು ನೀವೆಲ್ಲ ಹೋಗ್ತಿರಲ್ಲ ಅಂತ. ಈಗ ನಿಮಗೂ ಇಲ್ಲಿದ್ದು ಬೇಸರ ಆಗಿದೆ. ಆ್ಯಕ್ಚುಲಿ ಕಾಡಲ್ಲಿರೋರು ಕಾಡಲ್ಲೇ ಇರಬೇಕು. ನಿಮ್ಗೆ ಇಲ್ಲಿರೋಕೆ ಇಷ್ಟನ ಕಾಡಲ್ಲಿರೋಕೆ ಇಷ್ಟನ?
ಕಾಡಲ್ಲಿ ಕಾಡಲ್ಲೇ ಕಾಡಲ್ಲೇ ತುಂಬ ಚೆನ್ನಾಗಿರೋದು, ಕಾಡಲ್ಲೇ.
ಇಲ್ಲಿರೋಕೆ ಇಷ್ಟನ ಕಾಡಲ್ಲಿ? ಏಕೆ ಅದಂಗೆ
ಇಲ್ಲಿಗಿಂತ ಕಾಡು ಸೂಪರು. ಅಲ್ಲಿ ಎಲ್ಲಿಯಾದರೆ ಈಗ ಕೆಲಸ, ಅಲ್ಲಿ ಎನಿ ಟೈಮ್ ಸುತ್ತಾಡಿಕೊಂಡು ಎಲ್ಲಿ ಆಫ್ ಮಾಡ್ಕೊಂಡು ಆನೆ ತಗೊಂಡು ಅಲ್ಲೆಲ್ಲ ಹೋಗಿ ತಿರ್ಗಾಡ್ಕೊಂಡು ಬರ್ತೀವಿ.
ಇಲ್ಲೆಲ್ಲ ರಿಸ್ಟ್ರಿಕ್ಷನ್
ಹಾಂ, ಇಲ್ಲೇ ಆ ಕಡೆ ಈ ಕಡೆ ಆದರೆ ಇಲ್ಲೇ, ಇಲ್ಲೇ ಆದರೆ ಈ ಕಡೆ ಲಾಸ್ಟು, ಅಲ್ಲೇ ಆದರೆ ಕ್ಯಾಂಪ್ ಇಡೀ ರೌಂಡ್ ಹಾಕೊಂಡು ಬರ್ಬೋದು.
ಯಾವ ಕ್ಯಾಂಪಲ್ಲಿ ಇರ್ತಾನೆ ಭೀಮ?
ಮತ್ತಿಗೋಡು.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಗುಂಡಣ್ಣ ಮತ್ತು ಪ್ರೀತಮ್ರವರ ಮಾತು. ಭೀಮಾ ಅನ್ನೋನು ಕೇವಲ ಒಂದು ಆನೆಯಲ್ಲ, ಅದೊಂದು ವ್ಯಕ್ತಿ, ವ್ಯಕ್ತಿತ್ವ. ಸುಮಾರು ಮೂರರಿಂದ ನಾಲ್ಕು ಭಾಷೆಯನ್ನು ಮಾತಾಡ್ತಾನೆ. ಆರು ತಿಂಗಳ ಮಗು ಆಗಿದ್ದಾಗ ಅರಣ್ಯ ಇಲಾಖೆಗೆ ಸಿಕ್ಕಂತಹ ಭೀಮಾ ಈಗ ದಸರಾದಲ್ಲಿ ಸಾಕಷ್ಟು ಫ್ಯಾನ್ ಬೇಸನ್ನು ಹೊಂದಿರತಕ್ಕಂಥ ಕ್ರೇಜ್ ಆನೆ ಆಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, ಗುಡ್ news Kannada, ಮೈಸೂರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.